ತುಲಾರಾಶಿ, ನಿಮಗೆ ಈ ದಿನ ಆರ್ಥಿಕ ಸ್ಥಿತಿಯಲ್ಲಿ ಪ್ರಗತಿ ಕಾಣುತ್ತೀರಾ. ಬಹಳ ದಿನದಿಂದ ಕಾಯುತ್ತಾ ಇದ್ದ ಸಂಪತ್ತು ಪ್ರಾಪ್ತವಾಗುವ ಯೋಗ ಉಂಟಾಗುತ್ತೆ. ದೈಹಿಕ ಮಾನಸಿಕವಾದ ಕೆಲವು ನಿರ್ಧಾರಗಳು ಅಭಿಷ್ಟ ಫಲವನ್ನು ಕೊಡುವ ಲಕ್ಷಣವಿದೆ. ಪ್ರೇಮ ಪ್ರಕರಣದಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳುವ ಅವಕಾಶಗಳು ಜಾಸ್ತಿಯಾಗಿ ಕಾಣಿಸುತ್ತೆ. ಮನಸ್ಸಿನಲ್ಲಿ ಕೆಲವು ನಿರ್ಧಾರಗಳನ್ನು ಮಾಡಿಯೂ ಅದು ಸಂಭವಿಸುವ ವಿಚಾರದಲ್ಲಿ ಅಸಮಾಧಾನ ಉಂಟಾಗುತ್ತೆ. ಮಾತಾಪಿತೃಗಳ ಸಹಾಯ ದೊರಕುವ ಸಾಧ್ಯತೆಗಳಿದೆ. ವ್ಯಾಪಾರಸ್ಥರಿಗೆ ಒಳ್ಳೆಯ ವ್ಯಾಪಾರ, ರೈತಾಪಿ ವರ್ಗದವರಿಗೆ ಒಳ್ಳೆಯ ಫಸಲು, ಅಧಿಕಾರಿಗಳಿಗೆ ಮೇಲಾಧಿಕಾರಿಗಳ ಸಹಾಯ, ಒಳ್ಳೆಯ ಫಲ ಉಂಟಾಗುತ್ತೆ. ತಾವು ಈ ದಿನ ಮಹಾಗಣಪತಿಗೆ ಗರಿಕೆ ಅರ್ಚನೆಯನ್ನು ಮಾಡುವುದರಿಂದ, ಶನಿದೇವರ ಸೇವೆಯನ್ನು ಮಾಡುವುದರಿಂದ ಒಳ್ಳೆಯ ಫಲ ಉಂಟಾಗುತ್ತೆ. ವೃಶ್ಚಿಕ ರಾಶಿ, ಧನನಷ್ಟ ಯೋಗ, ಸ್ವಲ್ಪ ಜಾಗ್ರತೆ ಇರಬೇಕು. ಪೂರ್ವಾಪರ ಆಲೋಚನೆ ಮಾಡದೆ ತೆಗೆದುಕೊಳ್ಳುವ ನಿರ್ಧಾರಗಳು ನಷ್ಟವನ್ನು ಕಾಣುವ ಲಕ್ಷಣವಿದೆ. ದೇಹದಲ್ಲಿ ಆಲಸ್ಯದಿಂದ ಕೂಡಿದ ಸಾಧ್ಯತೆ ಇದೆ. ಬೆನ್ನು ನೋವಿನ ಸಮಸ್ಯೆಗಳು ವೃದ್ಧಾಪ್ಯದವರಿಗೆ ಜಾಸ್ತಿಯಾಗಿರಬಹುದು. ಕಣ್ಣಿನ ಸಮಸ್ಯೆಗಳು ಕಾಣುವಂತಹ ಸಾಧ್ಯತೆ ಇದೆ. ವ್ಯಾಪಾರಸ್ಥರಿಗೆ ಈ ದಿನ ಆಲಸ್ಯದಿಂದಾಗಿ ಧನಹಾನಿ ಯೋಗ ಉಂಟಾಗುತ್ತೆ. ರಾಜಕೀಯ ವ್ಯಕ್ತಿಗಳು ತಮ್ಮ ಮಾತಿನಿಂದಲೇ ತಮಗೆ ಅಗೌರವ ಪ್ರಾಪ್ತವಾಗುವ ಸಾಧ್ಯತೆಗಳಿದೆ. ಎಚ್ಚರವಾದ ಮಾತನ್ನಾಡುವುದು, ವಿಷಯವನ್ನಾಡುವುದು ಬಹಳ ಒಳ್ಳೆಯದು. ಅಧಿಕಾರಿಗಳಿಗೆ ಕಾರ್ಯಕ್ಷೇತ್ರದ ಅಧಿಕ ಒತ್ತಡಗಳಿಂದ ಮೇಲಾಧಿಕಾರಿಗಳ ಕಿರಿಕಿರಿಗಳು ಅನುಭವಿಸುವ ಸಾಧ್ಯತೆ. ವೃಶ್ಚಿಕ ರಾಶಿಯವರಿಗೆ ಈ ದಿನ ಬಹುತೇಕವಾಗಿ ಮಿಶ್ರ ಫಲವನ್ನು ಪಡೆದುಕೊಳ್ಳುವ ಯೋಗ ಇದೆ. ದುರ್ಗಾ ಪರಮೇಶ್ವರಿ ದೇವರ ಸೇವೆಯನ್ನು ಮಾಡಿ, ಮನೆಯಲ್ಲಿರುವ ತಾಯಿಗೆ ಇಷ್ಟವಾದ ವಸ್ತುವನ್ನು ಅರ್ಪಣೆ ಮಾಡಿ ಆಶೀರ್ವಾದವನ್ನು ಪಡೆಯುವಂತಹ ಪ್ರಯತ್ನ ಮಾಡಿ. ಧನುರಾಶಿ, ನಿಮಗೆ ಈ ದಿನ ಅನಿರೀಕ್ಷಿತ ಧನಲಾಭ ಯೋಗ. ಬಹಳ ದಿನದಿಂದ ವ್ಯಾಜ್ಯದಲ್ಲಿರುವಂತಹ ವ್ಯಾಜ್ಯ ಮುಕ್ತಿಯಾಗುವಂತಹ ಯೋಗ. ಕೋರ್ಟು ಕಚೇರಿಯ ಸಮಸ್ಯೆಯಿಂದ ಹೊರಗೆ ಬರುವಂತಹ ಯೋಗ. ಭೂಮಿ ಖರೀದಿ ಮಾಡುವಂತಹ ಮನಸ್ಥಿತಿಯ ಯೋಗ. ಉದ್ಯೋಗವನ್ನು ಬದಲಾಯಿಸುವಂತಹ ಯೋಗ. ಮಕ್ಕಳಿಗೆ ಹೊಸ ಸ್ಥಳದ ಅನ್ವೇಷಣೆಯನ್ನು ಮಾಡಿ ವಿದ್ಯೆಗೆ ಸಂಬಂಧಪಟ್ಟಂತಹ ಕೆಲವು ಹೊಸ ತೀರ್ಮಾನವನ್ನು ತೆಗೆದುಕೊಳ್ಳುವ ಯೋಗ. ಧನುರ್ರಾಶಿಯವರು ಜವಾಬ್ದಾರಿಯುಕ್ತವಾದಂತಹ ಇವತ್ತಿನ ಕೆಲಸಕ್ಕೆ ಮಹತ್ವ ಕೊಟ್ಟರೆ ಒಳ್ಳೆಯ ಫಲ. ಸುಬ್ರಹ್ಮಣ್ಯ ದೇವರ ಪ್ರಾರ್ಥನೆಯನ್ನು ಮಾಡಿ. ನಾಗದೇವರ ಆರಾಧನೆಯಿಂದ ಇಷ್ಟಾರ್ಥ ಪೂರ್ಣವಾಗುವ ಯೋಗ ಇದೆ. ಮಕರ ರಾಶಿ. ಮಕರ ರಾಶಿಯವರಿಗೆ ಕೌಟುಂಬಿಕ ಕಲಹ ಯೋಗ, ಆರ್ಥಿಕ ಪ್ರಗತಿ, ಹೊಸ ಹೊಸ ಕಾರ್ಯನಿಯೋಜನೆ ಮಾಡುವ ಯೋಗ, ಬಂಧುಗಳೊಂದಿಗೆ ಭೂಮಿ ಸಂಬಂಧಪಟ್ಟಂತಹ ವಿಚಾರದಲ್ಲಿ ವ್ಯಾಜ್ಯ ಉಂಟಾಗುವ ಸಾಧ್ಯತೆ, ವ್ಯಾಪಾರಸ್ಥರಿಗೆ ನಂಬಿ ಮೋಸ ಹೋಗುವ ಯೋಗಗಳು, ದೂರ ಸ್ಥಳ ಪ್ರಯಾಣ ಮಾಡುವಂತಹ ಅವಕಾಶಗಳು, ಹಿರಿಯರೊಂದಿಗೆ ಕೆಲವು ಸಹಾಯ ಪಡೆದು ಮಾತಿನಲ್ಲಿ ಅಸಮಾಧಾನಗೊಳ್ಳುವಂತಹ ಸಾಧ್ಯತೆ. ಮಕರ ರಾಶಿಯವರು ಈ ದಿನ ಮಾತನಾಡುವಾಗ ಹಿತವಾದ ಮಿತವಾದ ಮಾತಿಗೆ ಮಹತ್ವ ಕೊಡುವುದು ಒಳ್ಳೆಯದು. ಈ ದಿನ ಮಿಶ್ರ ಫಲದಿಂದ ಕೂಡಿದ ದಿನ ಮಕರ ರಾಶಿಯವರಿಗಿದೆ. ಶನಿದೇವರ ಸೇವೆಯನ್ನು ಮಾಡುವುದು, ಪೂಜೆಯನ್ನು ಮಾಡುವುದು, ಎಳ್ಳು ದಾನವನ್ನು ಮಾಡುವುದು, ಹಾಗೆ ವೃದ್ಧಾಪ್ಯದವರಿಗೆ ಯತ್ಕಿಂಚಿತ್ ದಾನ ಧರ್ಮಾದಿಗಳನ್ನು ಮಾಡುವುದು ಬಹಳ ಒಳ್ಳೆಯದು. ಕುಂಭರಾಶಿ. ನಿಮ್ಮ ಪಾಲಿಗೆ ಈ ದಿನ ಕೆಲವು ಹೊಸ ಹೊಸ ವ್ಯಕ್ತಿಗಳ ಪರಿಚಯದಿಂದ ಸತ್ಕರ್ಮ ಆಚರಣೆಗಳನ್ನು ಮಾಡುವ ಒಳ್ಳೆಯ ಯೋಗಗಳು ಉಂಟಾಗುತ್ತೆ. ಮೇಲಾಧಿಕಾರಿಗಳಿಂದ ಪ್ರಶಂಸೆಗಳು ಒದಗುವ ಯೋಗಗಳುಂಟು. ಮಾಡುವ ಕೆಲಸ ಕಾರ್ಯಗಳಲ್ಲಿ ಸಮಯದ ವ್ಯತ್ಯಾಸಗಳು ಬರುವಂತಹ ಸಾಧ್ಯತೆ ಇದೆ. ರಾಜಕೀಯ ವ್ಯಕ್ತಿಗಳಿಗೆ ಈ ದಿನ ಜನಸಂಪರ್ಕದಿಂದ ಸಂತೋಷ ಉಂಟಾಗುವ ಯೋಗಗಳುಂಟಾಗುತ್ತೆ. ಆರೋಗ್ಯದ ಬಗ್ಗೆ ಸ್ವಲ್ಪ ಜಾಗ್ರತೆ, ಉದ್ವೇಗದಿಂದ ದೂರವಾಗಿರಿ. ಈ ದಿನ ಕುಂಭರಾಶಿಯವರಿಗೆ ಬಹುತೇಕವಾಗಿ ಶುಭ ಫಲಗಳು ಉಂಟಾಗುವ ಎಲ್ಲ ಯೋಗಗಳಿದೆ. ಕುಂಭರಾಶಿಯವರಾದ ತಾವು ಈ ದಿನ ಮಾಡಬೇಕಾದ ದೈವಿಕ ಆರಾಧನೆ ಹುರುಳಿ ದಾನವನ್ನು ಮಾಡಿ, ಅನಾಥಾಶ್ರಮಕ್ಕೆ ಯತ್ಕಿಂಚಿತ್ ದಾನ ಧರ್ಮಾದಿಗಳನ್ನು ಮಾಡಿ, ಶುಭ ಫಲ ಉಂಟಾಗುತ್ತೆ. ಮೀನರಾಶಿ. ಬಹಳ ಒಳ್ಳೆಯ ಅವಕಾಶಗಳು ಎದುರಾದರೂ ಸಮಯದ ವ್ಯತ್ಯಾಸಗಳಿಂದಾಗಿ ಬರುವ ಲಾಭವು ನಷ್ಟವಾಗುವ ಯೋಗ. ಸಮಯಕ್ಕೆ ಹೆಚ್ಚಿನ ಮಹತ್ವ ಕೊಡಿ. ಆರೋಗ್ಯದ ವಿಷಯದಲ್ಲಿ ಜಾಗ್ರತೆ ಮಾಡಿ. ಉದರ ಸಂಬಂಧಪಟ್ಟ ಸಮಸ್ಯೆಗಳು ಕಾಣುವ ಯೋಗ ಇದೆ. ಜೀರ್ಣಾಂಗಗಳ ಸಮಸ್ಯೆಗಳು ಕಾಣುವ ಸಾಧ್ಯತೆ ಇದೆ. ಪ್ರಯಾಣವು ಅಧಿಕಗೊಳ್ಳುವಂತಹ ಸಾಧ್ಯತೆಗಳಿದೆ. ಹೊಸ ಕೆಲಸಗಳನ್ನು ಪ್ರಾರಂಭಿಸುವ ಚಿಂತನೆಗಳು ನಿಮ್ಮ ಪಾಲಿಗೆ ಇದ್ದರೂ ಕೈಗೂಡುವಂತಹ ಲಕ್ಷಣಗಳು ಕಡಿಮೆಯಾಗಿದೆ. ಪ್ರಯತ್ನಕ್ಕೆ ಸೂಕ್ತ ಪ್ರತಿಫಲವೂ ಈ ದಿನ ಕಡಿಮೆಯಾಗಬಹುದು.
ಸಮಾಧಾನವೇ ಪ್ರಧಾನ. ಮಕ್ಕಳ ವಿಷಯದಲ್ಲಿ ಶುಭವಾರ್ತೆಗಳನ್ನು ಕೇಳುವ ಯೋಗ. ವ್ಯಾಪಾರದಲ್ಲಿ ನಷ್ಟವೇನಿಲ್ಲ. ವಾಣಿಜ್ಯ ವ್ಯವಹಾರದವರಿಗೆ ಅಭಿಷ್ಟ ಫಲಗಳನ್ನು ಪಡೆಯುವ ಯೋಗ. ವೈಯಕ್ತಿಕವಾದ ಸಮಸ್ಯೆಗಳಿಂದ ಅಸಮಾಧಾನ. ತಾವು ಈ ದಿನ ಮಾಡಬೇಕಾದಂತಹ ದೈವಿಕ ಆರಾಧನೆ ಉದ್ದು ದಾನ ಮಾಡಿ, ಹಾಗೆ ನಾಗದೇವರ ಸೇವೆಯನ್ನು ಮಾಡಿ, ಶನಿದೇವರ ಆರಾಧನೆಯನ್ನು ಮಾಡಿ.